ಯಲ್ಲಮ್ಮನ ಗುಡ್ಡಕ್ಕೆ ದರ್ಶನಕ್ಕೆಂದು ತೆರಳಿದ ಭಕ್ತನ ಮೇಲೆ ದೇವಸ್ಥಾನದ ಹೋಂಗಾರ್ಡ್ ಮತ್ತು ಪೊಲೀಸ್ ಸಿಬ್ಬಂದಿ ಸೇರಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವ ಘಟನೆ ಕಳೆದ ದಿನ ನಡೆದಿದೆ. ಹೌದು, ಶ್ರೀರಾಮ ಸೇನೆ ಧಾರವಾಡ ಜಿಲ್ಲಾಧ್ಯಕ್ಷ ಅಣ್ಣಪ್ಪ ದಿವಟಗಿ ಗಂಭೀರವಾಗಿ ಗಾಯಗೊಂಡ ವ್ಯಕ್ತಿಯಾಗಿದ್ದಾರೆ. ಯಲ್ಲಮ್ಮನ ದರ್ಶನ ಮುಗಿಸಿಕೊಂಡು ಹೊರಬರುತ್ತಿದ್ದ ಅಣ್ಣಪ್ಪ ಪತ್ನಿ ಹಾಗೂ ಮಗು ಈ ವೇಳೆ ಹೊರಬರುವ ಗೇಟ್ ಮಾರ್ಗದಲ್ಲಿ ಮಗು ಅಳುತ್ತಿದೆ. ಮಗುವಿನ ಅಳು ನಿಲ್ಲಿಸುವ ಉದ್ದೇಶದಿಂದ ಬ್ಯಾಗ್ನಲ್ಲಿದ್ದ ತಿನಿಸು ಹುಡುಕಲು ನಿಂತಿದ್ದ ತಾಯಿಯನ್ನು ಕಂಡು ಇಲ್ಲಿ ನಿಲ್ಲಬೇಡಿ, ಹೊರ ನಡೆಯಿರಿ ಎಂದು ದೇವಸ್ಥಾನದ ಹೋಂಗಾರ್ಡ್ ಗದರಿಸಿದ್ದಾನೆ. ಆಗ ದೇವಸ್ಥಾನದ ಹೊರಬರುವ ಮಾರ್ಗದಿಂದ ಆಚೆ ಬಂದು ಹೊರಗಡೆ ಅಂಗಡಿಯೊಂದರಲ್ಲಿ ಕುಳಿತ ಮೇಲೆಯೂ ಅಲ್ಲಿಗೂ ಸಹ ಬಂದು ಇಲ್ಲಿಂದ ಹೋಗಿ ಎಂದು ತಾಯಿಗೆ ಹೇಳಿದ್ದಾನೆ. ಮತ್ತೆ ಮಗುವಿಗೆ ತಿಂಡಿ ತಿನ್ನಿಸುವಾಗ ಬಂದ ಸವದತ್ತಿ ಠಾಣೆ ಸಿಬ್ಬಂದಿ ನಾಗನಗೌಡ ಹಾಗೂ ದೇವಸ್ಥಾನದ ಹೋಂಗಾರ್ಡ್ ಕರೆಪ್ಪ ಸೇರಿ ಇಲ್ಲಿಂದ ಎದ್ದು ಹೋಗಿ ಎಂದು ಜೋರಾಗಿ ಆವಾಜ್ ಹಾಕಿದ್ದಾರೆ. ಕೂಡಲೇ ಪತ್ನಿ ತನ್ನ ಪತಿಗೆ ವಿಷಯ ತಿಳಿಸಿದ್ದಾಳೆ. ಆಗ ಪತಿ ಅಣ್ಣಪ್ಪ ಯಾಕೆ ಈ ತರ ದುರ್ವರ್ತನೆ ತೋರುತ್ತಿದ್ದೀರಿ ಎಂದು ಪೊಲೀಸ್ ಸಿಬ್ಬಂದಿ ಮತ್ತು ಹೋಂಗಾರ್ಡ್ಗೆ ಪ್ರಶ್ನೆ ಮಾಡುವ ವೇಳೆ ಮಾತಿನ ಚಕಮಕಿ ನಡೆದಿದೆ. ಪೊಲೀಸ್ ಸಿಬ್ಬಂದಿಯು ಕೈಯಲ್ಲಿದ್ದ ಲಾಠಿಯನ್ನ ಅಪ್ಪಣ್ಣ ತಲೆಗೆ ಬಲವಾಗಿ ಹೊಡೆದಿದ್ದಾನೆ. ತಲೆಗೆ ಗಾಯ ಆದ್ರೂ ಆಸ್ಪತ್ರೆಗೆ ಸೇರದೆ ಪೊಲೀಸ್ ಸಿಬ್ಬಂದಿ ಹೋಂಗಾರ್ಡ್ ಅವನ ಜೊತೆ ವಾಗ್ವಾದ ನಡೆಸಿದ್ದಾರೆ. ಇದನ್ನೆಲ್ಲ ನೋಡಿದ ಸ್ಥಳೀಯರು ಹಲ್ಲೆಗೆ ಒಳಗಾದ ಅಪ್ಪಣ್ಣನನ್ನ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಈ ಕುರಿತು ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Bureau report Santosh Medara.